ನನ್ನ ಹೆಸರು ರವಿಕುಮಾರ್ ಅಂತ, ದ್ಯಾವನಕೆರೆ ಗ್ರಾಮ, ಕುಂಸಿ ಹೋಬಳಿ, ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ತಾಲೂಕು. ನಾವು ಸುಮಾರು ವರ್ಷದಿಂದನೂ ಜೋಳದ ಬೆಳೆ ಬೆಳೀತಾ ಇದ್ದೇವೆ. ಸುಮಾರು ಒಂದು ಹತ್ತು ಎಕರೆ ಜೋಳ ಬೆಳೀತಾ ಇದ್ದೇವೆ. ಆದರೆ ಬೀಜ ಬಿತ್ತರಿಂದ ಮುರಿಯೋ ತನಕ ಹಂದಿ ದಾಂದ್ಲಿ ಭಾರಿ ಆಗ್ತಾ ಇತ್ತು. ನಾವು ಎಷ್ಟೇ ಬಂದೂಕ್ ಹಿಡ್ಕೊಂಡು ಓಡಾಡಿದ್ರು, ಪಟಾಕಿ ಹೊಡೆದ್ರು, ಬಲೆ ಕಟ್ಟಿದ್ರು ಹಂದಿಗಳ ಕಾಟ ತಪ್ತಿದ್ದಿಲ್ಲ. ಯಾವುದೇ ಕ ಸಮಯದಲ್ಲಾದರೂ ಬಂದು ದಾಳಿ ಮಾಡಿ ಹೋಗ್ತಾ ಇದ್ವು. ಆದರೆ ನಮ್ಮ ಸ್ನೇಹಿತರು ಇವರೆಲ್ಲ ಬಳಸಿದ್ ನೋಡಿ ಡಾಕ್ಟರ್ ಬ್ರ್ಯಾಂಡನ್ನ ನಾವು ಕಂಡು ಬಳಸ್ತೀವಿ ತಂದೆ ಔಷಧಿನ. ಶಿವಮೊಗ್ಗದಲ್ಲಿ ಪರಿಚಯ ಆಯ್ತದು ಅಂಗಡಿ. ಇದರಿಂದ ನಮಗೆ ತುಂಬ ಲಾಭ ಆಯಿತು. ಹಂದಿಗಳು ಇವತ್ತಿನವರೆಗೂ ಬಂದಿಲ್ಲ. ಇದು ಎಕರೆಗೆ ಮೂರು ಪ್ಯಾಕೆಟ್ನಂಗೆ ರಂಗೋಲೆ ಥರ ಉದುರಿಸ್ಬೇಕಾಗ್ತದೆ. ಈ ಥರ ಉದುರಿಸ್ಮೇಲೆ ಹಂದಿಗಳು ಆ ಬ್ರಾ ರಂಗೋಲೆನ ಯಾವ ಕಾರಣಕ್ಕೂ ದಾಟಿಲ್ಲ. ಚೆನ್ನಾಗೇ ವರ್ಕೌಟ್ ಆಗಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ನಮಗೆ ಹಂದಿ ಕಾಟ ತಪ್ಪಿಸ್ಲಿಕ್ಕೆ ಇದೊಂದು ವರದಾನ ಅಂತ ಹೇಳ್ಬೋದು. ಈ ಡಾಕ್ಟರ್ ಬ್ರ್ಯಾಂಡು ತುಂಬ ಉಪಯೋಗಕಾರಿ ಅಂತ ನಾನು ಎಲ್ಲ ರೈತರಿಗೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬೇಸಿಗೆಯಲ್ಲಿ ಕೂಡ ಬಳಸ್ಬೋದು. ಬೇಸಿಗೆಯಲ್ಲಿ ಸುಮಾರು ಹಂದಿ ದಂದಿ ಹೆಚ್ಚಿಗೆನೇ ಇರುತ್ತೆ ಮಳೆಗಾಲಕ್ಕೆ ಹೋಲಿಸ್ಕೊಂಡ್ರೆ. ಬೇಸಿಗೆಲಿ ಇದು ಇನ್ನೂ ರೈತರಿಗೆ ವರದಾನ ಅಂತ ಹೇಳ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.